ಈ ರಾಜ್ಯದ ಚುಕ್ಕಾಣಿ ಹಿಡಿರುವಂತಹ ಸಿದ್ದರಾಮಯ್ಯನವರಿಗೆ ಲಜ್ಜೆ ಇಲ್ಲ, ಅವರಿಗೆ ಅಂಜಿಕೆ ಇಲ್ಲ. ಇನ್ನು ಅವರ ಸಚಿವ ಸಂಪುಟದಲ್ಲಿರುವಂಥವ್ರು ಹೆಂಗಾಗಿದೆ ಅಂತಂದರೆ, ಹಿಂದೆ ರಾಜೀವ್ ಗಾಂಧಿ ಅವರು ಬೋಫೋರ್ಸ್ ಹಗರಣ ಬಂದಾಗ ಏ ದೇಶದ ಪ್ರಧಾನಿನೇ ತಿಂತಾನೆ ನಮ್ದ್ಯಾವ ಲೆಕ್ಕ ಅಂತ ಗ್ರಾಮ ಪಂಚಾಯತಿ ಪ್ರಧಾನಿಂದ ಎಲ್ಲರೂ ಲೂಟಿ ಮಾಡ್ತಾಯಿದ್ರು. ಇವತ್ತು ಸಿದ್ದರಾಮಯ್ಯನವರೇ ಹಗರಣದಲ್ಲಿ ಸಿಗಾಕೊಂಡ್ರೆ, ಹೆಂಡತಿ ಹೆಸರಲ್ಲಿ ಅವರೇ ಸೈಟ್ ತೊಗೊಂಡ್ರೆ ನಮ್ದೇನು ಲೆಕ್ಕ, ಅವರೇ ತೊಗೊಂಡ್ರೆ ನಮ್ಮನ್ನು ಕೇಳಕ್ಕೆ ಬರಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಅಂಗಡಿ ಓಪನ್ ಮಾಡ್ಕೊಂಡು ಲೂಟಿ ಮಾಡ್ತಾ ಇದ್ದಾರೆ. ಫಸ್ಟು ಸಿದ್ದರಾಮಯ್ಯನವರು ಅವರು ಅಧಿಕಾರದಿಂದ ಕೆಳಗಿಳಿಬೇಕು. ಅವ್ರ ಅಧಿಕಾರದಲ್ಲಿ ಕೆಳಗಿಳಿದಲೇ ಅವರು ಇದೇ ಥರ ಬಂಡತನದಿಂದ ಮುಂದುವರಿತಾ ಇದ್ದರೆ ಅವರ ಸಚಿವರುಗಳು ಕೂಡ ಬಂಡತನವನ್ನು ಪ್ರದರ್ಶನ ಮಾಡಿಕೊಂಡು ಈ ರೀತಿ ಲೂಟಿ ಮಾಡ್ಕೊಂಡು ಹೋಗ್ತಿರ್ತಾರೆ. ಮುಖ್ಯಮಂತ್ರಿಗೆ ಲಜ್ಜೆ ಇಲ್ಲ ಅಂತಂದಮೇಲೆ ಅವ್ರ ಕೆಳಗಡೆ ಇರುವಂಥ ಮಂತ್ರಿಗಳಿಗೆ ಲಜ್ಜೆ ಅಥವಾ ಅಂಜಿಕೆ ಅನ್ನೋದು ಇರುತ್ತಾ? ಸಾಧ್ಯನೇ ಇಲ್ಲ. ಈ ರಾಜ್ಯದ ಚುಕ್ಕಾಣಿ ಹಿಡಿರುವಂತಹ ಸಿದ್ದರಾಮಯ್ಯನವರಿಗೆ ಲಜ್ಜೆ ಇಲ್ಲ, ಅವರಿಗೆ ಅಂಜಿಕೆ ಇಲ್ಲ. ಇನ್ನು ಅವರ ಸಚಿವ ಸಂಪುಟದಲ್ಲಿರುವಂಥವ್ರು ಹೆಂಗಾಗಿದೆ ಅಂತಂದರೆ, ಹಿಂದೆ ರಾಜೀವ್ ಗಾಂಧಿ ಅವರು ಬೋಫೋರ್ಸ್ ಹಗರಣ ಬಂದಾಗ ಏ ದೇಶದ ಪ್ರಧಾನಿನೇ ತಿಂತಾನೆ ನಮ್ದ್ಯಾವ ಲೆಕ್ಕ ಅಂತ ಗ್ರಾಮ ಪಂಚಾಯತಿ ಪ್ರಧಾನಿಂದ ಎಲ್ಲರೂ ಲೂಟಿ ಮಾಡ್ತಾಯಿದ್ರು. ಇವತ್ತು ಸಿದ್ದರಾಮಯ್ಯನವರೇ ಹಗರಣದಲ್ಲಿ ಸಿಗಾಕೊಂಡ್ರೆ, ಹೆಂಡತಿ ಹೆಸರಲ್ಲಿ ಅವರೇ ಸೈಟ್ ತೊಗೊಂಡ್ರೆ ನಮ್ದೇನು ಲೆಕ್ಕ, ಅವರೇ ತೊಗೊಂಡ್ರೆ ನಮ್ಮನ್ನು ಕೇಳಕ್ಕೆ ಬರಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಅಂಗಡಿ ಓಪನ್ ಮಾಡ್ಕೊಂಡು ಲೂಟಿ ಮಾಡ್ತಾ ಇದ್ದಾರೆ. ಫಸ್ಟು ಸಿದ್ದರಾಮಯ್ಯನವರು ಅವರು ಅಧಿಕಾರದಿಂದ ಕೆಳಗಿಳಿಬೇಕು. ಅವ್ರ ಅಧಿಕಾರದಲ್ಲಿ ಕೆಳಗಿಳಿದಲೇ ಅವರು ಇದೇ ಥರ ಬಂಡತನದಿಂದ ಮುಂದುವರಿತಾ ಇದ್ದರೆ ಅವರ ಸಚಿವರುಗಳು ಕೂಡ ಬಂಡತನವನ್ನು ಪ್ರದರ್ಶನ ಮಾಡಿಕೊಂಡು ಈ ರೀತಿ ಲೂಟಿ ಮಾಡ್ಕೊಂಡು ಹೋಗ್ತಿರ್ತಾರೆ. ಮುಖ್ಯಮಂತ್ರಿಗೆ ಲಜ್ಜೆ ಇಲ್ಲ ಅಂತಂದಮೇಲೆ ಅವ್ರ ಕೆಳಗಡೆ ಇರುವಂಥ ಮಂತ್ರಿಗಳಿಗೆ ಲಜ್ಜೆ ಅಥವಾ ಅಂಜಿಕೆ ಅನ್ನೋದು ಇರುತ್ತಾ? ಸಾಧ್ಯನೇ ಇಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.